ಅಕ್ಕ ತಂಗಿಯರು ಮತ್ತು ತಾಯಿ ತಂದೆಗಳಿಗೆ, ಮಲ್ಕೊಂಡವ್ರಿಗೆ, ಎಚ್ಚರಿದ್ದವ್ರಿಗೆ,
ಹೌದು, ಉದ್ದ ಕಾಲ ಮಾಡಿ ಮಕ್ಕೊಂದವ್ರಿಗೆ
ಎಲ್ಲರಿಗೆ ನಮ್ಮ ದಂದರ್ಗಿ ಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘದ ವತಿಯಿಂದ ಎರಡನೇ ಸಂಜೆನ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೊಂದು ಮಾತು ಹಿಂಗೆ ಹೇಳ್ತಾರ ಹೌದಾ?
ಏನ್ ಹೇಳ್ತಾರೆ ಸರ?
ಕೆಚ್ಚಲಿಲ್ಲದ ಆಕಳು, ಕೆಚ್ಚಲಿಲ್ಲದ ಆಕಳು, ಬಚ್ಚಲಿಲ್ಲದ ಮನೆ, ನಿಷ್ಠೆ ಉಳ್ಳ ಮಾತು ಇವು ಯಾತಕ್ಕೂ ಬಾರದಯ್ಯ ಅಂತ ಹೇಳ್ತಾರ.
ಮನೆ ಮನೆ, ಇದೇ ಮಾತ ಯಾಕೆ ಹೇಳ್ತಾರೆ ಸರ?
ಕೆಚ್ಚಲಿಲ್ಲದ ಆಕಳು, ಬಚ್ಚಲಿಲ್ಲದ ಮನೆ, ನಿಷ್ಠೆ ಇಲ್ಲದ ಮಾತು, ಇವು ಯಾತಕ ಬಾರದಯ್ಯ ಅಂತ ಹೇಳ್ತಾರ.
ಹೌದು, ಹೌದ್ ಹೌದ್.
ಅದಕ್ಕೆ ಮನೆ ಮುಂದೊಂದು ಆಕಳದ, ಜವಾರಿ ಅದ, ಬಹಳ ಚಂದದ, ಕೋಡ್ನ್ಯಾಗ ಚಂದದ, ಬೆಳ್ಳಗ ಆದ ಅದ.
ಕಿಲಾರಿ ಅದ, ಹೌದು.
ಆದ್ರ ನಾಳೆ ಹಡದಂತ ಕರವಿಗೆ
ಹಾಲು ಕುಡಿಸ್ಲಿಕ್ಕಂದ್ರ,
ಹಾಲು ಕುಡಿಸ್ಲಕ್ಕಿದ್ದಂದ್ರ ಅದು ಇದ್ದು ವ್ಯರ್ಥ ಅಂತ ಹೇಳ್ತಾರ.
ಹೌದು.
ಅದಕ್ಕೆ ಮನಿ ಬಹಳ ದೊಡ್ಡದು ಕಟ್ಟಿನಿ, ಮೂರ್ ಅಂತಸ್ ಕಟ್ಟಿನಿ.
ಅಡೇ
ಆ ಮನಿ ಒಳಗ ಬಚ್ಚಲ್ ಇರ್ಲಿಕ್ಕಂದ್ರ ಅದು ಮನಿ ಕಟ್ಟಿನೂ
ಸಾರ್ಥಕ ಅಲ್ಲ,
ವ್ಯರ್ಥ ಆಗ್ತದ.
ಹೌದು.
ಅದಕ್ಕೆ ನಾವು ಮಾತಾಡುವಂತ ಮಾತು ತಾಸುಗಟ್ಲೆ ಮಾತಾಡ್ರೇನು, ಎಷ್ಟು ಮಾತಾಡ್ರೇನು, ನಾವು ಮಾತಾಡುವಂತ ಮಾತಿನಲ್ಲಿ ನಿಷ್ಠೆ ಅನ್ನೋದು ಇರಬೇಕು.
ಹೌದ್.
ನಿಷ್ಠೆಯನ್ನು ಇಲ್ಲದಿದ್ರ
ಅದು ಯಾತಕ್ಕೂ ಬಾರದಯ್ಯ.
ನಿಷ್ಠೆ ಇಲ್ಲದ ಮಾತ ಅದು ಎದಕ್ಕೂ ಬರೋದಿಲ್ಲ.
ಹೌದು.
ಅದಕ್ಕೆ ಹಿಂಗ ಹೇಳ್ತಾರ.
ಹೌದ್.
ಅದಕ್ಕೆ ಸೋಮಣ್ಣ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾರ್ರಿ ಅಣ್ಣಗಳು?
ಆ ಎರಡು ವಿಷಯ ಇಟ್ಟಿದ್ದೀವಿ.
ಹೌದು.
ಆ ಏನ ಅಣ್ಣನ ಕೈಯ ಕಾರವಾರ ಕೊಟ್ರ ಅಣ್ಣ ಬಹಳ ದುಡುಕಲತ್ತಾನ ಅಂತ ಹೇಳ್ದ.
ಹೌದ್.
ಸೋಮಣ್ಣ, ಆ ಜಾಗದಾಗ ಮೊದಲು ಅಣ್ಣ ನೀ ಅದಿ, ಅದನ್ನ ತಿಳ್ಕೊಂಡು ಮಾತಾಡು.
ಹೌದು.
ಈ ಮುಂದಿನ ಸಂದಿಗೆ ನೀ ಅನ್ನದಿ ಅಂತೇಳಿ ನಾ ಪ್ರೂಫ್ ಮಾಡ್ತೀನಿ, ನಾ ಅನ್ನದನ್ನಂತೇಳಿ ನೀ ಪ್ರೂಫ್ ಮಾಡು.
ಪ್ರೂಫ್ ಮಾಡದ್ದೇ ಮಾಡ್ರಿ ಅತ್ತನ್ನ ನೀವು.
ಹೌದಲ್ಲ?
ಹೌದ್.
10 ವರ್ಷ ಆಯ್ತು ಹಾಡಾತಿ, ನೀನೇ ಅನ್ನಪ್ಪ ಅಂತೇಳಿ ನಾವು ಬಂದೀವಿ.
ಹೌದು.
ಆ ನಿನ್ನೆ ಮಂಡಿ ಬಂದವ್ರಿಗೆ ನಮಗೆ ಅನ್ನ ತಮ ಅಂತಾನ.
ಹೌದ್.
ಸತ್ಸಂಗ ಅನ್ನೋದು ಬಹಳ ದೊಡ್ಡದು, ಬಹಳ ಶ್ರೇಷ್ಠ ಅದ. ಇದಕ್ಕೆ ಜಾತಿ ಭೇದ ಗೊತ್ತಿಲ್ಲ, ಸಣ್ಣವರು ದೊಡ್ಡವರು ಗೊತ್ತಿಲ್ಲ.
ಹೌದ್. ಹೌದು.
ಯಾರ ನಿಷ್ಠೆಯಿಂದ ಭಗವಂತ ಯಾವ ನನ್ನಪ್ಪ ಪರಮದೇವರ ಭಕ್ತಿಯನ್ನು ಮಾಡ್ತಾರ ನೋಡು, ಅವರೇ ಈ ಜಗತ್ತಿನಾಗ ದೊಡ್ಡವರು.
ಹೌದು. ಹೌದ್.
ಹೌದಲ್ಲ?
ಹೌದ್.
ಆ ಭರಮದೇವರ ಭಕ್ತಿ ಬಹಳ ದಿನ ಮಾಡ್ಕೋತ ಬಂದಾರಂದ್ರೆ ಅವರೇ ದೊಡ್ಡವರು.
ಹೌದ್ರಿ.
ಹೌದಲ್ಲ?
ಹೌದು.
ಅವ್ರು ನೋಡಿ ನಾವ್ ಎಷ್ಟೋ ಕಲಿಬೇಕಾಗ್ಯದ. ಅವ್ರು ಹಾಡೋದು ನೋಡಿ ಕಲಿತ ನಾವಿಲ್ಲಿ ಬಂದೀವಿ.
ಅವ್ರ ಹಾಡುದ್ ನೋಡಿ ನಾವ್ ಕಲ್ತೀವಿ.
ಇದೇ 3 ವರ್ಷದಿಂದ ಇದೇ ಶ್ರಾವಣ ಲಾಸ್ಟ್ ಸೋಮವಾರಕ್ಕೆ ನಮ್ಮ ದಂದರ್ಗಿ ಗ್ರಾಮದ ಯಾವ ವಾಗುಬಾಯಿ ದೇವಿ ಜಾತ್ರೆಯೊಳಗೆ ಭರಮದೇವರ ಬೀರದೇವರ ಪಲ್ಲಕ್ಕಿ ಕೂಡಿದ್ದವು.
ಹೌದು.
ಆಗ ನಮ್ಮ ದಂದರ್ಗಿ ಮಾಳಪ್ಪ ಕಾಕನ ಮತ್ತು ಸ್ವಾಮನು ಹಾಡಿಕಿದ್ದು.
ವಿಡಿಯೋ ಮಾಡ್ಕೊಂಡಿದೀವಿ ನಾವು, ಸೋಮಣ್ಣ ಹೆಂಗ್ ಹಾಡ್ತಾನಂತ ಹೇಳಿ ನೋಡಿ.
ಅವಾಗ ನಾವ್ ಇನ್ನ ಹಾಡ್ತಿದ್ದಿಲ್ಲ. ನಾನು ಮಿಲಿಟರಿದಿಂದ ಬಂದ ಎರಡೇ ಎರಡು ತಿಂಗಳಾಗಿತ್ತು.
ಹೌದು.
ನನಗೇನೋ ಗೊತ್ತಿರ್ಲಿಲ್ಲ.
ನಿಮಗ್ ಗೊತ್ತಿರ್ಲಿಕ್ಕಂದ್ರ ಬಿಡ್ರಿ, ನಾವ್ರೇ ವಿಡಿಯೋ ಮಾಡ್ಕೊಂಡಿದೀವಿ ನೋಡ್ರಿ.
ಮಲ್ಕಂದೇರಟ್ಟಾಗ ಲಕ್ಷ್ಮೀದೇವಿ ಜಾತ್ರೆ ಇತ್ತು. ಅಲ್ಲಿ ಕುಂಬಾರ ನಿಂಗಪ್ಪ ಮತ್ತು ಸುಮಿತ್ರನ ಹಾಡಿಕಿದ್ದು.
ಅದಕ್ಕಿಂತ ಮೊದಲು ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಸೋಮವಾರ ಹಾಡಿಗೆ ನಡದಲ್ಲಿ ಬಂದೀವಿ.
ಹೌದು.
ಅದಕ್ಕೆ ಭಾರಮತಿ ಗೌಡರು ಚಾಲ ಹಾಡತ್ತಿದ್ರು ನಾವು ಬಂದಾಗ, ಹೌದಲ್ಲ?
ಹೌದ್. ಹೌದು.
ಅದಕ್ಕೆ ಸೋಮವಾರ ನಿನ್ನ ನೋಡಿ ಅವತ್ ನಾ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಹಾಡ ಕಲ್ತ್ ಹಾಡ್ದವದನಿ.
ಹೌದು.
ಅದಕ್ಕೆ ನೀ ದೊಡ್ಡವ, ನಾ ದೊಡ್ಡವ, ಹೌದಲ್ಲ?
ಹೌದು.
ಅದಕ್ಕ ದೊಡ್ಡವ್ರಿಗೆ ದೊಡ್ಡವ್ರು ಇರ್ತಾರ, ಸಣ್ಣವ್ರಿಗೆ ನೀ ಎಲ್ಲಿ ಸ್ಟೇಜ್ ಬಿದ್ದಿಗಿದ್ದ ಶಿರ್ಸೋ ನನ್ನ ದೊಡ್ಡವ ಅಂದ್ರ ಮಂದಿ ನಂಬಂಗಿಲ್ಲ, ಹೌದಲ್ಲ?
ಸಣ್ಣವ್ರೇ. ಹೌದ್. ಹೌದು.
ಅದಕ್ಕೆ ಈಗ ವಿಷಯದ ಕಡೆ ಬರೋನು.
ಬರ್ರಿ ಚೆಕ್.
ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗೆ ಉಪದೇಶ ಶ್ರೇಷ್ಠದು, ಉಪಕಾರ ಶ್ರೇಷ್ಠದು.
ಹೆಂಗ್ರಿ ಸರ? ಏನು ಉಪಕಾರ? ಹೌದು.
ಇನ್ನೊಂದು ಮಾತನ್ನ ಏನು ಮಾತಾಡಿದೆ ಅಂತ ಕೇಳಿದ್ರ, ಆ ಭಗವಂತನ ನಾಮಸ್ಮರಣೆ ಕೇಳುವುದರಿಂದ
ಏನ್ರಿ ಸರ? ಮಾಡುವುದರಿಂದ
ತಿಳಿಲೇ ತಿಳಿಲಾರದೆ ಮಾಡಿದ ತಪ್ಪುಗಳು ಎಷ್ಟೋ ನಶಿಸಿ ಹೋಗ್ತಾವ ತಂಗಿ ಹಿರಿಯರು ಹೇಳ್ಕೊತ ಬಂದಾರ ಅಂತೇಳಿ ನಾವು ಹೇಳಿದ್ದೀವಿ.
ನಾವ್ ಹೇಳಿದ್ದೀವಿ. ಸೋಮಣ್ಣ ಏನಂತ ಗೊತ್ತೇನ್ರಿ?
ಸೋಮಣ್ಣ ಏನ್ ಹೇಳದಪ್ಪ ಅಂತ ಕೇಳಿದ್ರ,
ಇನ್ನು ಮನೆ ಹಿಂದೆ ಹೋಗಿ ಒಂದ್ ಮರ್ಡರ್ ಮಾಡ್ಕೊಂಡ್ ಬಾ ಅಂತಾನ್ರಿ.
ಮರ್ಡರ್ ಮಾಡ್ಕೊಂಡು ಬಂದ,
ದರ್ಗಾದೆಲ್ಲ ಬುರ್ಗ ತಕೊಳಂಕ ಅಂತಾನ್ರಿ ಅವ.
ಅದಕ್ಕ ಇಲ್ಲಿ ಕೂತು ನೀವು ಮಾಡಿದ್ರ ಹೆಂಗ ನಶಿಸಿ ಹೋಗ್ತಾವ ಅಂತ ಕೇಳ್ತಾರ.
ಹೌದು.
ಅದಕ್ಕೆ ಸೋಮಣ್ಣ ಒಂದು ಮಾತು ಹೇಳ್ತಾನೆ ಕೇಳಿಲ್ಲಿ.
ಸೋಮಣ್ಣನ ಮಾತು ಕೇಳಿ ನೀವು ಎಲ್ರಿ ಮರ್ಡರ್ ಮಾಡ್ರಿ ಮತ್ತ.
ಸತ್ಯ ಸಂಘದಾಗ ಎಂತ ಶಕ್ತಿ ಅದ, ಈ ಭರಮದೇವರು ಬೀರದೇವರು ಭಂಡಾರೊಳಗೆ ಎಂತ ಶಕ್ತಿ ಅದಂದ್ರ ಆ ಶಕ್ತಿ ಯಾರ ಅರ್ಥಾರ ನೋಡು ಅವ್ರಿಗೆ ಗೊತ್ತದ, ಹೌದಲ್ಲ?
ಹೌದು. ಹೌದ್. ಹೌದ್.
ಅದಕ್ಕೆ ಭಂಡಾರ ಹಚ್ಕೊಂಡು ಎಷ್ಟೋ ಮಂದಿ ಬೇಕಾದ ರೋಗ ಕಳ್ಕೊಂಡಾರ.
ಹೌದು.
ಯಾವ ಕೇಸುರಾಜ ಅರಸನ ಕುಷ್ಠ ರೋಗ ಹತ್ತಿತ್ತು, ಯಾವ ಬೀರದೇವರು ಹೋಗಿ ಇದೇ ಭಂಡಾರ ಮಹಿಮದಿಂದ ಕುಷ್ಠ ರೋಗನ ಕಳೆದ ಬಂದಾನ.
ಹೌದು.
ಹಿಂಗ ಆಧಾರ ಕಚ್ಚಿ ಮಾತಾಡ.
ಸೋಮಣ್ಣ ಮಾತಾಡ್ತಾನ ಹೋಗ್ತಾನ್ರಿ. ಅಲ್ಲಿ ಬುಳ್ಬುಳು ಇಲ್ಲಿ ಬುಳ್ಬುಳು ಕಲ್ಯಾಣ ತರ ಬುಳ್ಬುಳು.
ಹಂಗಲ್ಲ, ಹಿಟ್ಟಿನ ಚೀಲ ನಾಯಿ ಹರಿದಂಗ ಮಾತಾಡ್ತಾನ.
ಹೌದ್. ಹೌದ್ರಿ ಸರ.
ಹೌದಲ್ಲ?
ಹೌದ್.
ಅದಕ್ಕೆ ಯಾವ ಕೇಸು ರಾಜನ ಯಾವ ಕುಷ್ಠರೋಗ ಹತ್ತಿತ್ತು, ಎಲ್ಲಾರು ಬಂದಿದ್ರು, ಎಲ್ಲಾ ಬಂದ್ ಹೋಗಿರಿ, ಯಾರ ಕಡೆ ಬಗೆಹರಿಸಲಕ್ ಆಗಿರ್ಲಿಲ್ಲ.
ಹೌದು.
ಯಾವ ನನ್ನಪ್ಪ ಬೀರಪ್ಪ ಭಂಡಾರ ಮಹಿಮೆಯಿಂದ ಭಂಡಾರ ಕೊಟ್ಟ ಕುಷ್ಠರೋಗನ ಬಗೆಹರಿಸ್ಯಾರ.
ಹೌದ್.
ಇದು ಎಲ್ಲ ಕುತ್ತಂತ ಹಿರಿಯರಿಗೆ ಗೊತ್ತದ, ಹೌದಲ್ಲ?
ಹೌದು. ಹೌದ್.
ಇನ್ನೊಂದು ಮಾತು ಹೇಳ್ತಾನೆ ಸೋಮಣ್ಣ, ಯಾವ ತಿಳಿಲೇ ತಿಳಿಲಾರ್ದ ಮಾಡದ ತಪ್ಪುಗಳು ಹೆಂಗ ನಶಿಸಿ ಹೋಗ್ತಾವ ಅನ್ನೋದು ಇನ್ನೊಂದು ಹೇಳ್ತಾನೆ ಕೇಳ್ಕೋ. ಯಾವ ವಾಲಿ ಕೋಳಿ ದಿನ ಒಬ್ಬರು ಹಾಯ್ದೋಗೋರು, ದಿನ ಒಬ್ಬರನ್ನ ಮರ್ಡರ್ ಮಾಡ್ತಿದ್ದ, ದಿನ ಒಬ್ಬರನ್ನ ಹೊಡಿತಿದ್ದ.
ಹೌದ್. ಹೌದು.
ಎಷ್ಟೋ ರಂಜುನಿಗೆ ಪಾಪ ತುಂಬಿಟ್ಟಿದ್ದ, ಎಷ್ಟೋ ರಂಜುನಿಗೆ
ಹೌದ್. ತುಂಬಿಟ್ಟಿದ್ದ.
ಏಳ ರಂಜುನಿಗೆ ಪಾಪನ ತುಂಬಿಟ್ಟಿದ್ದ.
ಹೌದು.
ಅವಾಗ ನಾರದ ಮುನಿ ಅಲ್ಲಿ ಹಾಯ್ದು ಹೊಂಟಿದ್ದ.
ಏನತ್ತನ್ರಿ ನಾರದ ಮುನಿ?
ನಾರದ ಮುನಿ ಹೇಳ್ತಾನ, ನಾ ನಿನ್ನ ಹೊಡೆಯವದ, ನಿನ್ನ ಪ್ರಾಣ ತಗೊಳವದಿನಿ, ನಿಂದ ಏನ್ ಇದ್ರೆ ಈಗ ಹೇಳತ್ ಹೇಳಿದಾಗ ನಾರದ ಮುನಿ ಹೇಳ್ತಾರ, ಆ ನೀ ಯಾಕೆ ಪ್ರಾಣ ತಗೋತಿ ಜನರದತ್ತ ಕೇಳಿದಾಗ, ನಾನು ಉದ್ಯೋಗ ಇದೆ ಅದ, ನನ್ನ ಹೆಂಡ್ರನ ಮಕ್ಕಳನ್ನ ಸಾಕಬೇಕಾಗ್ಯದ, ಅದಕ್ಕೆ ನಾನು ನಿನ್ನ ಜೀವ ಹೊಡೆಯುವಂತ ನಾರದ ಮುನಿ ಹೇಳಿದಾಗ ನಾರದ ಮುನಿ ಒಂದೇ ಮಾತು ಹೇಳ್ತಾನ, ನೀ ಇಷ್ಟು ಪಾಪ ಮಾಡಿಯಲ್ಲ, ಈ ಪಾಪದಾಗ ನಿನ್ನ ಹೆಂಡ್ರು ಮಕ್ಕಳು ಪಾಲ್ಗಾರ ಆಗ್ತಾರನ್ನ ಕೇಳ್ಕೊಂಡು ಬಾ, ಅವ್ರ ಪಾಲಗಾರ ಆಗ್ತಾನಂದ್ರ ನನ್ನ ಜೀವ ಹೊಡಿ, ಏನು ಹರಕತ್ತಿಲ್ಲ ಅಂದ.
ಹೌದು. ಹೌದ್. ಏನ್ ಹೇಳ್ತಾನ್ರಿ? ಹೌದು. ಹೌದ್. ಏನತ್ತ? ಹಾ. ಹೌದ್ರಿ ಸರ.
ಹೌದಲ್ಲ?
ಹೌದ್.
ಇಲ್ಲಿ ಕುಂತಂತ ಹಿರಿಯರಿಗೆಲ್ಲಾನು ಗೊತ್ತದ.
ಹೌದು.
ಅವಾಗ ಮನೆಗೆ ಹೋಗಿ ಕೇಳ್ತಾನ, ಇಷ್ಟು ಪಾಪ ಮಾಡೀನಿ, ನಾ ಮಾಡಿದಂತ ಪಾಪದಾಗ ನೀವು ಪಾಲ ತಗೋತಿರಲ್ಲ ಅಂತ ಕೇಳಿದಾಗ ಹೆಂಡ್ರ ಮಕ್ಕಳು ಏನಂದ್ರು,
ಹೌದು. ಏನಂತಾರ್ರಿ ತಾಯಿ ತಂದಿ?
ನೀ ಮಾಡಿದ್ದು ನೀನೇ ಉಣ್ಣ, ನಿನ್ನ ಸಲುವಾಗಿ ನಾವು ನಿನ್ನ ದಿನ ಒಬ್ಬರು ಜೀವ ಹೊಡೆದು ಬಂದ ನಮ್ಗೆ ಹೊಟ್ಟಿಗೆ ಹಾಕತ್ ಹೇಳಿಲ್ಲ, ನಿನ್ನ ಪಾಪದಾಗ ನಾವು ಪಾಲ ತಗೊಳ್ಳಲ್ಲ ಅಂತ ಹೇಳಿದ್ರು ಅವರು.
ಹೌದ್. ಹೌದ್. ಹೌದು.
ಅವಾಗ ಕ್ವಾಲಿ ಕೋಳಿಗೆ ಅರಿವು ಹೊಳ್ಳೆ ಬಂದ ನಾರದ ಹೇಳ್ತಾನ, ಯಪ್ಪ ನನ್ನ ಹೆಂಡ್ರ ಮಕ್ಕಳು ಅದರ ಪಾಪ ಪಾಲ ತಗೊಳ್ಳಲ್ಲ ಅನ್ನತ್ತಾರ, ಇಷ್ಟು ದಿನ ನಾ ಮಾಡಿದ್ದು ನನ್ನ ಮಾಪ ಪಾಪ ಆಗ್ಯದ, ಇದನ್ನ ಹೆಂಗ ಮಾಡ್ಬೇಕ, ನಾ ಹೆಂಗ ಕಳೆಯಬೇಕಂತ ಕೇಳಿದಾಗ ಸೋಮಣ್ಣ ನೀ ಒಂದ ಮಾಡ್ರ ಹೇಳತಿ, ದಿನ ಒಂದ ಮಾಡ್ತಿದ್ದ ಏಳ ರಂಜುನಿಗೆ ಪಾಪ ತುಂಬಿತ್ತು.
ಏನಂತ್ರಿ? ಹೌದು. ಹೌದು. ಹೌದ್.
ಅವಾಗ ಏನ್ ಹೇಳ್ದಪ್ಪ ನಾರದ ಅಂತ ಕೇಳಿದ್ರ,
ಏನ್ ಹೇಳ್ತಾನ್ರಿ ನಾರದ ಮುನಿ?
ರಾಮನ ನಾಮಸ್ಮರಣೆಯನ್ನ ನುಡಿದ್ರ, ನಾಮನ ಜಪ ತಪ ಮಾಡಿದ್ರ ನಿಂದೆಲ್ಲ ಪಾಪ ಪರಿಹಾರ ಆಗಿ ಹೋಗ್ತದ, ಜಗತ್ತಿನಾಗ ಒಂದು ಕೀರ್ತಿ ಉಳಿತದ ಅಂತ ಹೇಳ್ದ.
ಹೌದ್ರಿ ಸರ.
ಅವಾಗ ವಾಲಿ ಕೋಳಿ ಅವ ದಿನ ಹೊಡಿ ಬಡಿ ಕಡಿ ಇದೇ ಗೊತ್ತಿತ್ತು, ರಾಮ ಅನ್ನೋದು ಸಹ ಗೊತ್ತಿರ್ಲಿಲ್ಲ.
ಹೌದು. ಹೌದ್.
ರಾಮ ಅಲ್ಲಕ್ ಬಾಯಿಲೆ ಅಂದ್ರೂ ರಾಮ ಅನ್ನೋ ಶಬ್ದ ಬರೋದು.
ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರ ನಾರದ ಏನ್ ಹೇಳ್ತಾನೆ, ಯಪ್ಪ ನನಗೆ ಬಾಯಿಲೆ ಶಬ್ದನ ಬರೋದು ಹೆಂಗ ಮಾಡೋದು ಅಂದಾಗ ನಾರದ ಹೇಳ್ತಾನ, ಇಚ್ಚಿಕೊಂದ ಮರ ಹಚ್ಚು, ಇಚ್ಚಿಕೊಂದ ಮರ ಹಚ್ಚು, ಆ ಮರ ಈ ಮರ ಆ ಮರ ಈ ಮರ ಅನ್ಕೋತ ಹೋಗುವಂದನ ರಾಮ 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 ಬರ್ತದ ಅಂತ ಹೇಳ್ದ.
ಏನ್ ಹೇಳ್ತಾನ್ರಿ? ಹೌದ್. ಹೌದ್ರಿ ಸರ.
ಅವ ಎರಡು ಗಿಡ ಹಚ್ಚದ, ಆ ಮರ ಈ ಮರ ಆ ಮರ ಈ ಮರ ರಾಮ ರಾಮ ರಾಮನೇ ಆಗಿ ಹೋಯ್ತದು.
ಹೌದ್.
ಅದಕ್ಕೆ ಯಾವ ರಾಮ ಹುಟ್ಟಕ್ಕಿಂತ ಮುಂಚೆ ರಾಮಾಯಣ ಬರೆದಿಟ್ಟ ಜಗತ್ತಿನೊಳಗೆ ಯಾರು ಶ್ರೇಷ್ಠ ಆಗ್ಯಾರ ಅಂತ ಕೇಳಿದ್ರ ಯಾರಪ್ಪ ಅಂತ ಕೇಳ, ಅದೇ ಪಾಪ ಮಾಡಿ ರಾಮನ ಹೆಸರು ತಗೊಂಡ ಪಾಪ ಪರಿಹಾರ ಆದ ಬಳಿಕ ವಾಲ್ಮೀಕಿ ಋಷಿ ಜಗತ್ತಿನಾಗ ರಾಮ ಹುಟ್ಟಕ್ಕಿಂತ ಮುಂಚೆ ರಾಮಾಯಣ ಬರೆದಿಟ್ಟನ ಸೋಮಣ್ಣ.
ಯಾರ್ರಿ ಸರ?
ಹೌದಲ್ಲ?
ಹೌದ್ರಿ ಸರ.
ಅದಕ್ಕೆ ಇಂಥ ಶಕ್ತಿ ಅದ. ಹಿಂಗ ಹೇಳ ಉದಾಹರಣೆ. ಹೌದಲ್ಲ? ಇನ್ನು ವಿಷಯದ ಕಡೆ ಬರೋನು.
ಹೌದ್.
ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಏನ ಉಪದೇಶ ಹೆಚ್ಚೋ ಏನ ಉಪಕಾರ ಹೆಚ್ಚೋ ಅಂತ ನಾವ್ ಹಿಡಿದೀವಿ.
ಹೆಂಗ್ರಿ ಸರ ವಿಷಯ? ಹೌದ್.
ನಾವ್ ಕೇಳಿದವ್ರು ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಆ ಉಪದೇಶ ಬಹಳ ಶ್ರೇಷ್ಠ ಅದ.
ಏನ್ ಹೇಳ್ಯಾರ್ರಿ ಅವರು?
ಶಿವರಾಯ ಮಾಸ್ತರ್ ಕಡೆ ಉಪದೇಶ ತಗೊಂಡು ಬಂದ ಹಾಡಾಕ ಬಂದಾರಂದ್ರ ಮುಗೀತು.
ಹೌದ್.
ನಾ ಏನ್ ಕೇಳಿನಿ, ಉಪದೇಶ ತಗೊಂಡು ಯಾರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ?
ಉದಾಹರಣೆ ಹೇಳಂತೀವಿ ನಾವು.
ನೀ ಬರೇ ಹಿಡ್ಕೊಳ್ಳೋದಾಯ್ತು, ಹಿಡ್ಕೊಳ್ಳೋದು ಹೇಳೋದು ಯಾವಾಗ?
ಅದಕ್ಕ ಹತ್ತಿರತನ ಅಂದಾರ ನೋಡ್ರಿ ಅವ್ರು.
ನೀ ಹೇಳೋದಂದ್ರೆ ಹತ್ತರ ತನ ಹಾಡಬೇಕಾಗ್ತದ. ಹೌದಲ್ಲ?
ಹೌದು.
ಅದಕ್ಕ ಹಿಡ್ಕೊಳ್ಳೋದ್ಲಿಂದ್ರ ಅದಕ್ಕೆ ದೃಷ್ಟಾಂತ ಸಿದ್ಧಾಂತನ ಕೊಡ್ಬೇಕಾಗ್ತದ.
ಹೌದು.
ಬರೀ ಹಿಡ್ಕೊಂಡೆ ಹತ್ರ ಅಲ್ಲ.
ಹೌದ್.
ಅದಕ್ಕೆ ನಮ್ಮ ಪಾಲಿಗೆ ಏನು ಬಿಟ್ಟಾರಪ್ಪ ಅದಕ್ಕೆ ಉಪಕಾರ ಅನ್ನೋದು ನಮ್ಮ ಪಾಲಿಗೆ ಬಿಟ್ಟಾರ.
ಹೌದು.
ಈ ಜಗತ್ತಿನಾಗ ಉಪಕಾರ ಬಹಳ ಶ್ರೇಷ್ಠ ಅದ.
ಹೆಂಗ್ ಶ್ರೇಷ್ಠ ಅದ್ರಿ ಸರ?
ಯಾವ ನನ್ನಪ್ಪ ಬೀರದೇವರ ಕೊದಲಿಗೆ ನಂದನ ಬಣದಲ್ಲಿ ಬಂಗಾರ ತೊಟ್ಟದಲ್ಲಿ ಕೂಸಾಗಿ ಆಡುತ್ತಿದ್ದ.
ಆಡ್ತಿದ್ದ.
ಅವಾಗ ಅಳುತ್ತಿದ್ದ ಶಬ್ದ ಕೇಳಿ ಯಾವ ಪಾರ್ವತಿ ಪರಮೇಶ್ವರ ಬಂದು ಎಲ್ಲಿ ಹಿಡಿದ್ರು?
ಏನ್ ಹೇಳಿದ್ರಿ ಸರ?
ಕಾಡ ವೃದ್ಧರ ಭೂಮಿ ಕೊದಲಿಗೆ ನಂದನ ವನದಾಗ.
ಹೌದ್.
ಹೌದಲ್ಲ?
ಹೌದು.
ಅವಾಗ ಯಾವ ನನ್ನ ತಾಯಿ ಪಾರ್ವತಿ ದೇವಿ ಮಲಿಹಾಲ ಹಿಂಡಿ ಮಾಡಿ ಇಟ್ಟಾಳ ಮಣ್ಣಿನ ಉಂಡಿ.
ಏನ್ ಮಾಡ್ತಾರ್ರಿ ತಾಯಿ? ಉಂಡಿ ಉಂಡಿ.
ಜೇನ ತುಪ್ಪ ಕೂಸಿನ ಬಾಯಾಗ ಬೀಳ್ತಿತ್ತ.
ಹೌದು.
ಆದಿಶೇಷಾಗ ಹೇಳಿ ಹೋಗ್ಯಾರ ಕಾವಲ ಮಾಡಂತ.
ಹೌದ್ರಿ ಸರ.
ಹೌದಲ್ಲ?
ಹೌದ್.
ಅವಾಗ ಯಾವ ನನ್ನ ಪಾರ್ವತಿ ಪರಮೇಶ್ವರ ಅಲ್ಲಿ ಬಂದು ಗಿಳಿರಾಮದ ಜೋಗಳ ಹಾಡ್ಲಕ್ಕ ಆದಿಶೇಷಾಗ ಕಾವಲಕ್ಕ ಜೇನು ತುಪ್ಪ ಅವನ ಬಾಯಾಗ ಬೀಳಕ್ ಎಲ್ಲಾ ಮಾಡಿ ಉಪಕಾರ ಮಾಡಿ ಹೋಗ್ಯಾರಲ್ಲ.
ಏನ್ ಹೇಳ್ತಾರ್ರಿ? ಅಡೇ! ಹೌದ್.
ಅವಾಗ ಬೀರಣ್ಣ ಮುಂದೆ ಬಂದ ಈ ಲೆಕ್ಕಕ್ಕೆ ಬಂದಾನ.
ಹೌದ್ರಿ ಸರ, ಅವಾಗ ಉಪಕಾರ ಮಾಡ್ಯಾರತ್ತೇಳ.
ಮುಂದೆ ಬಂದ ಒಂದು ದಿನ ಅಕ್ಕ ಮಾಯವನ ಕೈಯಾಗ ಸಿಕ್ಕ.
ಸಿಕ್ಕ.
ಅಕ್ಕನ ಎದೆ ಹಾಲು ಕುಡದ ಬೀರದೇವರ ಬೆಳೆದ ದೊಡ್ಡವಾಗ್ಯಾನಲ್ಲ.
ಹೌದು.
ಅದಕ್ಕೆ ಯಾರ ಪಾರ್ವತಿ ಪರಮೇಶ್ವರ ಉಪಕಾರ ಮಾಡಿ ಹೋದರಲ್ಲಿ ಬಂದು.
ಹೌದ್. ಹೌದು.
ಅಲ್ಲೇ ಇದ್ರ ಕೂಸಿಗೆ ಏನಾಗಲ್ದಂಗ ಮಾಡಿ ಹೋದ್ರ ಇಂಥ ಇಂಥ ಸಿದ್ಧಟಿಗೆ ಹೇಳು, ನಾಲ್ಕು ಮಂದಿಗೇನು ತಿಳಿತದ.
ಹಾ. ಯಾ!
ಹೌದಲ್ಲ?
ಹೌದ್.
ಅದಕ್ಕ ಮತ್ತೆ ಇನ್ನೊಂದು ಮಾತು ಏನಪ್ಪಾ ಅಂತ ಕೇಳಿದ್ರ, ಉಪಕಾರ ಮತ್ತೆ ಎಲ್ಲಿ ಬರ್ತದ ಅಂತ ಕೇಳಿದ್ರ,
ಹೌದು. ಏನ್ ಹೇಳ್ತಾರ್ರಿ? ಎಲ್ಲಿ ಬರ್ತದ್ರಿ ಮಾತು?